ರುಜುಗಳೊಳಗೊಬ್ಬ ಸಾಧನ 100 ಕಲ್ಪದಿ ಮಾಡಿ ಕರೆಸುವ ಚಾರುತರ ಮಂಗಳ ಸುನಾಮದಿ ಕಲ್ಪ ಕಲ್ಪದಲ್ಲಿ ಸೂರಿಗಳು ಸಂಸ್ತುತಿಸಿ ವಂದಿಸೆ ಘೋರ ದುರಿತಗಳಳಿದು ಪಾಪವು ಮಾರಮಣ ಸಂಪ್ರೀತನಾಗುವ ಸರ್ವಕಾಲದಲ್ಲಿ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 22. ಈ ರುಜುಗಳೊಳಗೊಬ್ಬ ಸಾಧನ 100 ಕಲ್ಪದಿ ಮಾಡಿ ಕರೆಸುವ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ರುಜುಗಳ ನಾಮಸ್ಮರಣೆಯಿಂದ ಮಾರಮಣನು ಸಂಪ್ರೀತನಾಗುವನು ಅಂತ ಹೇಳ್ತಾರೆ. ಅಸೃಜ್ಯ ರಾಶಿಯಿಂದ ಜಗತ್ ಸೃಷ್ಟಿಕರ್ತನಾದ ಜಗನ್ನಾಥನು 200 ಮಂದಿ ರುಜುಗಳನ್ನು ಸೃಷ್ಟಿಗೆ ತಂದ. ಆ 200 ಮಂದಿಯಲ್ಲಿ ಒಬ್ಬನಾದ, ಅಂದರೆ ಮೊದಲನೆಯ ರುಜು ಅಂದರೆ ಅವನು ಸಾಧನೆಯನ್ನು ಪ್ರಾರಂಭಿಸಿದ. ಹಾಗೆ ಸಾಧನ ಮಾಡ್ತಾ 100 ಬ್ರಹ್ಮಕಲ್ಪಗಳಲ್ಲಿ ಸಾಧನೆಯನ್ನು ಪೂರೈಸಿ ಕಲ್ಕಿ ಅನ್ನುವ ಅಭಿಧಾನದಿಂದ ವಿಖ್ಯಾತನಾಗ್ತಾನೆ. ಕಲ್ಕಿ ಅನ್ಬೋದು 100 ಕಲ್ಪಗಳ ಸಾಧನಾ ನಂತರ ರುಜು ಬರುವ ಪದವಿಗೆ ಅದು ಸ್ಥಾನ ನಾಮ ಸಂಕೇತ. ಕಲ್ಕಿ ಪದವಿಗೆ ಬಂದಾರಭ್ಯ ಕ್ರಮಕ್ರಮವಾಗಿ ಆ ರುಜುವೇ ಸಾಧನೆ ಮಾಡ್ತಾ ಪ್ರತಿ ಕಲ್ಪದಲ್ಲಿ ಮನೋಹರವಾದ ಅಂದರೆ ಚಾವರ ಶುಭನಾಮದಿಂದ ಆಯಾಯ ರುಜು ಪದವಿಯಿಂದ ಕರೆಸ್ತಾನೆ. ಆ ರುಜುವು 98ನೇ ಬ್ರಹ್ಮಕಲ್ಪದಲ್ಲಿ ಲಾತವ್ಯ ಅನ್ನಿಸ್ತಾನೆ, 99ನೇ ಬ್ರಹ್ಮಕಲ್ಪದಲ್ಲಿ ವಾಯುದ್ ಪದವಿಗೆ ಬರ್ತಾನೆ, 100ನೇ ಕಲ್ಪ ಕೊನೆಯ ಕಲ್ಪದಲ್ಲಿ ಬ್ರಹ್ಮ ಅಂತ ಕರೆಸ್ತಾನೆ. ಒಬ್ಬನೇ ರುಜುವಿಗೆ ಪ್ರಥಮದಿಂದ ಆರಂಭಿಸಿ ಹೀಗೆ ಪ್ರತಿ ಕಲ್ಪದಲ್ಲೂ ರುಜುಗಣ ಪದವಿಯನ್ನು ಹೊಂದಿ ಅಂತ್ಯದಲ್ಲಿ ಚತುರ್ಮುಖ ಬ್ರಹ್ಮನಾಗಿ ಶ್ರೀ ಪರಮಾತ್ಮನ ನಾಭಿ ಕಮಲ ಸಂಜಾತನಾಗ್ತಾನೆ. 100 ಮಂದಿ ರುಜುಗಳ ಹೆಸರುಗಳನ್ನು ಮುಂದಿನ ಪದ್ಯದಲ್ಲಿ ದಾಸಾರಿಯರು ನಿರೂಪಿಸ್ತಾರೆ. ಸುಜ್ಞಾನಿಗಳು ಅಂದರೆ ಸೂರಿಗಳು ಈ 100 ಸಂಖ್ಯಾಕವಾದ ರುಜುಸ್ಥಾನ ಸಾಂಕೇತವಾದ ಮಂಗಳ ನಾಮಗಳನ್ನು ಭಕ್ತಿಪೂರ್ವಕವಾಗಿ ಸಂಸ್ತುತಿಸುತ್ತಾ ಪ್ರಣಾಮ ಮಾಡಲು ಪ್ರಾಯಶ್ಚಿತ್ತವಿಲ್ಲದ ಭಯಂಕರವಾದ ಪಾಪರಾಶಿಗಳು ಬೇರು ಸಹಿತ ನಾಶವಾಗಿ ಹೋಗುವವು. ಹೀಗೆ ರುಜುಗಳ ನಾಮಸ್ಮರಣೆಯಿಂದ ಪಾಪ ಪರಿಹಾರ. ಈ ರೀತಿ ಧ್ಯಾನಪೂರ್ವಕ ಸಂಸ್ಮರಣೆ ಮಾಡ್ತಾ ಇರೋ ಸೂರಿಗಳಿಗೆ ಸರ್ವಕಾಲದಲ್ಲೂ ಸುತ್ರಾಮನಂದನನ ಸಾರಥಿಯಾದ ಸರ್ವೇಶ್ವರನು ಸಂಪ್ರೀತನಾಗಿ ಅನುಗ್ರಹಿಸುವನು. ರುಜುಗಳ ನಾಮೋಚ್ಚಾರಣೆ, ಧ್ಯಾನ, ಮನನ, ವಂದನಾದಿ ದುರಿತ ಪರಿಹಾರಕ ಮತ್ತು ಮಾರಮಣನ ಸಂಪ್ರೀತಿಗೆ ಕಾರಣವಾಗ್ತವೆ ಅಂತ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.